ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ಬಳಿಕ ಇದೇ ಮೊದಲ ಬಾರಿಗೆ ಭಾರತವು ತನ್ನ ರಕ್ಷಣಾ ಪಡೆಗಳ ತ್ರಿಸೇವಾ ಮಿಲಿಟರಿ ವ್ಯಾಯಾಮವನ್ನು ಹಮ್ಮಿಕೊಂಡಿದೆ. ಪಾಕಿಸ್ತಾನ ಗಡಿಯಲ್ಲಿ ಒಟ್ಟು 12 ದಿನಗಳ ಕಾಲ ನಡೆಯಲಿರುವ TRISHOOL ಮಿಲಿಟರಿ ವ್ಯಾಯಾಮ ಭಾರತದ ರಕ್ಷಣಾ ಸಾಮರ್ಥ್ಯದ ಪ್ರದರ್ಶನವಾಗಿರಲಿದೆ. ಅಕ್ಟೋಬರ್ 30ರಿಂದ TRISHOOL ಮಿಲಿಟರಿ ವ್ಯಾಯಾಮ ಆರಂಭವಾಗಿದ್ದು, ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಒಟ್ಟಾಗಿ ಈ ಕವಾಯತಿನಲ್ಲಿ ಭಾಗವಹಿಸಲಿವೆ. ಇದು ಭಾರತದ ಸಶಸ್ತ್ರ ಪಡೆಗಳ ನಡುವಿನ ಪರಸ್ಪರ ಸಹಕಾರದ ಉದ್ದೇಶವನ್ನು ಈಡೇರಿಸಲಿದೆ. ಅಲ್ಲದೆ ಈ ವ್ಯಾಯಾಮವು ಸಶಸ್ತ್ರ ಪಡೆಗಳ ಯುದ್ಧ ಸನ್ನದ್ಧತೆಯನ್ನು ಪರೀಕ್ಷಿಸುವ ಉದ್ದೇಶವನ್ನು ಹೊಂದಿದೆ. TRISHOOL ಮಿಲಿಟರಿ ವ್ಯಾಯಾಮದಲ್ಲಿ ವಿಶೇಷ ಪಡೆಗಳ ಕಮಾಂಡೋಗಳು, ಕ್ಷಿಪಣಿ ಬ್ಯಾಟರಿಗಳು, ಯುದ್ಧ ನೌಕೆಗಳು, ಯುದ್ಧ ಟ್ಯಾಂಕ್ಗಳು ಮತ್ತು ರಫೇಲ್ ಮತ್ತು ಸುಖೋಯ್ Su-30 ಯುದ್ಧ ವಿಮಾನಗಳು ಭಾಗವಹಿಸಲಿವೆ ಎಂದು ರಕ್ಷಣಾ ಇಲಾಖೆ ಮಾಹಿತಿ ನೀಡಿದೆ. ಗುಜರಾತ್ ಮತ್ತು ರಾಜಸ್ಥಾನ ಗಡಿ ಬಳಿ TRISHOOL ಮಿಲಿಟರಿ ವ್ಯಾಯಾಮ ನಡೆಯಲಿದ್ದು, ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡಿರುವುದು ವಿಶೇಷ. ಗುಜರಾತ್ನ ಕಚ್ ಪ್ರದೇಶದ ಬಳಿ TRISHOOL ಮಿಲಿಟರಿ ವ್ಯಾಯಾಮವು ಹೆಚ್ಚು ಕೇಂದ್ರೀಕೃತವಾಗಿದೆ. ಪಾಕಿಸ್ತಾನವು ಭಾರತದ ಈ ಮೆಗಾ ಮಿಲಿಟರಿ ವ್ಯಾಯಾಮದಿಂದ ಅಕ್ಷರಶಃ ಕಂಗಾಲಾಗಿದ್ದು, ತನ್ನ ವಾಯು ಪ್ರದೇಶದ ಹಲವು ವಲಯಗಳನ್ನು ಸಂಪೂರ್ಣವಾಗಿ ಮುಚ್ಚಿದೆ. ಪಾಕಿಸ್ತಾನದಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ.